ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಅಂಗಡಿ ಒಂದು 45ನೇ ಕಳ್ತನ ಆಗಿತ್ತು. ಸೊ ಎಲ್ಲ ಅದು ಅವಾಗ ಕಮಿಷ್ನರ್ ಸರ್ ನಮ್ಗೆ ಧೈರ್ಯ ಕೊಟ್ಟಿದ್ರು, ನಾ ಬಂದೇನಪ್ಪ ಹೆದರಬೇಡ, ಆದಷ್ಟು ಬೇಗ ನಿಮಗೆಲ್ಲ ರಿಕವರಿ ಮಾಡಿಕೊಡ್ತೀವಿ ಅಂತ ಎಲ್ಲ ಹೇಳಿದರು. ಸೊ ನಮ್ಮ ಸ್ನೇಹಿತರಾಗಲಿ, ನಮ್ಮ ಎಲ್ಲ ದೊಡ್ಡವರಾಗಲಿ, ನಮ್ಮ ಕಸ್ಟಮರ್ಸ್ ಎಲ್ಲರೂ ಭಾಳ ಅಂತರೂ ಭಾಳ ಬೇಜಾರಾಗಿದೆ ಈ ವಿಷಯದಾಗ. ಕಮಿಷ್ನರ್ ಆಗಲಿ, ನಮ್ಮ ಕೇಶಾಪುರ ಸಿದ್ದಂಬಿ ಸರ್, ಅಟ್ಟಿ ಸರ್ ಆಗಲಿ, ನಮ್ಮ ಅದ್ರೊಳಗೆ ವಿಶೇಷ ಅಂದ್ರೆ ನಮ್ಮ ಪುನೀತ್ ಸರ್, ರವಿ ಸರ್ ಅವರು ಎಲ್ಲ ಪೊಲೀಸರು ಪ್ರತಿಯೊಬ್ಬರು ಅದು ದೇವರು ಅವ್ರಿಗೆ ಪೂರ ಇನ್ನೊಂದಿಷ್ಟು ಶಕ್ತಿ ಕೊಡಲಿ ಅನ್ನೋ ಲೆಕ್ಕದಾಗ ನಾನು
ಎಷ್ಟು ಬಂಗಾರ ಕಳ್ತನ ಆಯ್ತು, ಬೆಳ್ಳಿ ಕಳ್ತನ ಆಯ್ತು ರೀ?
ಸರ್, ಅವ್ರಿಗೆ ಲಿಸ್ಟ್ ಕೊಟ್ಟಿದ್ದೆ ಸರ್, ಒಂದು 51 ಕೆಜಿ ಮಟ್ಟ ಆಗಿತ್ತು. ಸೊ ಮತ್ತು ಇನ್ನೊಂದು 1680ರ ಮಟ್ಟ ಗೋಲ್ಡನ್ ಇದಾಗಿತ್ತು ಸರ್. ಸೊ ಅದ್ರೊಳಗೆ ಮೂರು ಮಂದಿ ಕಳ್ಳರು.
ಯಾವುದು ಬಂಗಾರ?
ಬೆಳ್ಳಿ ರೀ ಸರ್. ಸೊ ಸಿಲ್ವರ್ ಇದು ಗೋಲ್ಡ್ 1680 ಗ್ರಾಮ್ ಆಗಿತ್ತು ರೀ. ಸೊ ಅದ್ರೊಳಗೆ ಮೂರು ಮಂದಿ ಕಳ್ಳರು ಇದ್ರು ಅವರು, ಇಬ್ಬರು ಸಿಕ್ಕಿದಾರೆ, ಇನ್ನೊಬ್ಬರು ಇನ್ನೂ ಮಿಸ್ ಆಗಿದ್ದಾನೆ. ಹುಡುಕಿ ಇನ್ನೊಂದಿಷ್ಟು ಆದಷ್ಟು ಬೇಗ ಅದನ್ನು ಒಂದು ಸ್ವಲ್ಪ ರಿಕವರ್ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ ಸರ್. ಅದು ಆದಷ್ಟು ಭಾಳ ಅಂದ್ರೆ ಭಾಳ ಮ್ಯಾಕ್ಸಿಮಮ್ ಇದು ಮಾಡಿ ಟ್ರೈ ಮಾಡಿ ಮಾಡಿಕೊಟ್ರೆ ಅವ್ರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಭಾಳ ಖುಷಿ ಆಗತ್ತೆ ಸರ್ ನನಗೆ.
ಅಷ್ಟು ರಿಕವರಿ ಆಗೈತೆ ಅಂತ ಅಥವಾ ಏನು?
ಇನ್ನೊಂದು ರೌಂಡ್ ಗಣಪತಿ ಹಬ್ಬ ಆದ್ಮೇಲೆ ಮಾಡ್ತೀವಿ ಅಂತ ಹೇಳ್ಯಾರ ಸರ್. ಆದಷ್ಟು ಬೇಗ ಇದಾಗ್ತದೆ. ಅವರಿಗೆಲ್ಲ ಭಾಳ ನಮ್ಮ ಕೇಶಾಪುರ ಟೀಮ್ ಆಗಲಿ, ಪ್ರತಿಯೊಬ್ಬರು ಕಮಿಷನರ್ ಆಗಲಿ, ನನಗೆ ಹಿಡಿದವರೆಲ್ಲ ನಮ್ಮ ಸ್ನೇಹಿತರಾಗಲಿ, ಪ್ರತಿಯೊಬ್ಬರು ಈ ವಿಷಯದಾಗ ಎಲ್ಲರೂ ಇದು ಮಾಡಿ ಸಹಕಾರ ಕೊಟ್ಟಾರೆ. ಜಗದೀಶ್ ಅಂತ ಹೇಳ್ರಿ, ಭುವನೇಶ್ವರಿ ದೇವಸ್ಥಾನ ನಮ್ಮದು, ಗುಡಿ ಹತ್ರನ ಅಂಗಡಿ ಅದ. ಆ ದೇವಿಯ ನಮ್ಮ ಹನುಮಪ್ಪಂದ.